ನಮಸ್ಕಾರ. ಸಹಕಾರಿ ಟಿವಿ, ಮೊದಲು ಮಾನವನಾಗು. ಸಮಸ್ತ ಸಹಕಾರಿ ಬಂಧುಗಳಿಗೆ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇವತ್ತು ನಾವು ಬೆಂಗಳೂರಿನಲ್ಲಿರುವಂತಹ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತದ ಕಚೇರಿ, ಕೇಂದ್ರ ಕಚೇರಿ ಸಹಕಾರಿ ಸೌಧದಲ್ಲಿದ್ದೀವಿ. ಈ ಒಂದು ಸಹಕಾರಿ ಸೌಧದಲ್ಲಿ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಆಚರಣೆ ಆರಂಭಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಸಂಯುಕ್ತ ಸಹಕಾರಿಯ ಅಧ್ಯಕ್ಷರು ಹಾಗೆ ನಿರ್ದೇಶಕರುಗಳು ಮತ್ತು MD sir ಎಲ್ಲರೂ ಭಾಗವಹಿಸ್ತಾರೆ. ಬನ್ನಿ, ಈ ಕಾರ್ಯಕ್ರಮ ಹೇಗಿದೆ ಎಲ್ಲ ನೋಡೋಣ.
अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
भारत माता की।
Today is 15th August. We are all gathered to celebrate Independence Day. At first, I wish you very happy Independence Day. Today is National Festival. This is a special day to us. Many freedom fighters sacrificed their life for this Independence Day. I love my country. Jai Hind, Jai Bharat.
ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇವತ್ತು ಸ್ವತಂತ್ರ ಅನ್ನೋದು ಹೇಗಿದೆ ಅನ್ನೋದು ಬಾಂಗ್ಲಾದೇಶ ನೋಡ್ಕೋಬೇಕಾಗಿದೆ. ಹುಡುಗರುಗಳು ಏನು ಮಾಡ್ತಾ ಇದ್ದಾರೆ, ಇವತ್ತಿನ ಯಂಗ್ಸ್ಟರ್ಸು ಯಾವ ದಾರೀಲಿ ಹೋಗ್ತಾ ಇದ್ದಾರೆ ಅಂತ ನಮಗೆ ಬೇರೆ ವಿಚಾರ ಬೇಡ.
ಆದರೆ ಯಾವ ವ್ಯವಸ್ಥೆಗೆ ಹೋಗ್ತಾ ಇದ್ದಾರೆ ಮಕ್ಕಳುಗಳಂದರೆ ತಮ್ಮ ಹಳೆಯ ಇದನ್ನೆಲ್ಲ ಮರೆತು ಹೋಗುವಂಥ ಒಂದು ವ್ಯವಸ್ಥೆಗೆ ಹೋಗ್ತಿದ್ದಾರೆ. ನಮ್ಮ ದೇಶದಲ್ಲಿ ಈಗ ನಮ್ಮ ಸುತ್ತಮುತ್ತ 4 ದೇಶ, ಪಾಕಿಸ್ತಾನ ಇರಲಿ, ಬಾಂಗ್ಲಾದೇಶ ಇರಲಿ, ಅಫ್ಘಾನಿಸ್ತಾನ ಇರಲಿ, ಶ್ರೀಲಂಕಾ ಇರಲಿ, ಈ ಎಲ್ಲ ವ್ಯವಸ್ಥೆನ ನೋಡಿದಾಗ ನಮ್ಮ ದೇಶದಲ್ಲಿ ನಾವು ಎಲ್ಲೋ ಒಂದು ಕಡೆ ಬಹುಸಂಖ್ಯಾತರು ಒಂದು ವ್ಯವಸ್ಥೆ ಅಡಿ ಹೋಗ್ತಾ ಇದ್ದೀವಿ. ಬಟ್ ಆದರೆ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ನಮ್ಮ ಈ ಒಂದು ಇಂಡಿಪೆಂಡೆನ್ಸ್ ವಿಚಾರದನ್ನು, ಸ್ವತಂತ್ರದ ವಿಚಾರವನ್ನು ನೀವೆಲ್ಲರಿಗೂ ಹೇಳ್ಕೊಡ್ಬೇಕು. ಆದರೆ ನಮ್ಮ ಎಷ್ಟು ನಮ್ಮ ಹಿರಿಯರು ಕಷ್ಟ ಬಿದ್ದಿದ್ದಾರೆ, ಅದಕ್ಕೋಸ್ಕರ ಎಷ್ಟು ಹೋರಾಟ ಮಾಡಿದ್ದಾರೆ ಅನ್ನೋದನ್ನು ನಮ್ಮಲ್ಲಿ ಈ ಒಂದು ವ್ಯವಸ್ಥೆ ನಮ್ಮ ಅಕ್ಕಪಕ್ಕ 4 ಮುಖ್ಯವಾದ ಒಂದು ದೇಶಗಳು ಈ ಸ್ಥಿತಿಲಿದೆ. ನಮ್ಮ ದೇಶಕ್ಕೆ ಇಂಥ ಒಂದು ವ್ಯವಸ್ಥೆ ಬರಬಾರ್ದು ಅಂದರೆ ನಮ್ಮ ಮಕ್ಕಳು ನಾವೆಲ್ಲರೂ ನಮ್ಮ ಮೌಲ್ಯ, ನಾವು ಏನು ನಮ್ಮ ತಂದೆ ತಾಯಿ ಅಥವಾ ನಮ್ಮ ಹಿರಿಯರು ಏನು ಮಾಡಿದ್ದಾರೆ ಅದ್ರ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡಿದಾಗ ಈ ಒಂದು ಪರಿಸ್ಥಿತಿ ಬರಲ್ಲ. ಇದೆಲ್ಲೋ ಒಂದು ಕಡೆ ದಾರಿ ತಪ್ಪಿ ಹೋಗ್ತಾ ಇರೋದು. ನಮ್ಮಲ್ಲೂ ಇವದು ರಾಜಕಾರಣಿಗಳು ಇವೆಲ್ಲ ವ್ಯವಸ್ಥೆಗಳು ಎಲ್ಲೋ ಒಂದು ಕಡೆ ಒಂಥರ ಕೆಟ್ಟೋಗೋವಂಥ ಪರಿಸ್ಥಿತಿ ಬರ್ತಾಯಿದೆ. ಅಂಥ ಸ್ಥಿತಿಲಿ ನಾವೆಲ್ಲರೂ ಒಂದು ದೇಶದ ಬಗ್ಗೆ ಯೋಚನೆ ಮಾಡಿಕೊಂಡು ಎಲ್ಲರಿಗೂ, ನೀವೆಲ್ಲರೂ ಸ್ವಲ್ಪ ಒಂದಿಷ್ಟು ಯಂಗ್ಸ್ಟರ್ಸ್ ಇದ್ದೀರಾ, ಒಂದಿಷ್ಟು ಮಿಡ್ಲ್ ಏಜ್ನವ್ರು ಇದ್ದೀರಾ, ನೀವೆಲ್ಲರೂ ಹುಡುಗರುಗಳಿಗೆ ಮುಖ್ಯವಾಗಿ ನೀವು ನಮ್ಮ ದೇಶದ ಒಂದು ವ್ಯವಸ್ಥೆ, ನಾವು ಏನು ಬಂದಿದೆ, ಎಲ್ಲಿಂದ ಬಂದಿದ್ದೀವಿ, ನಾವು ಹೇಗೆ ಬಂತು ಅನ್ನೋದನ್ನ ಹೇಳ್ಕೊಡುವಂಥ ವ್ಯವಸ್ಥೆನ ತಮ್ಮಲ್ಲೆಲ್ಲ ಹುಡುಗರುಗಳು ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.
ಭಾರತ ದೇಶದ ಒಂದು 78ನೇ ಸ್ವತಂತ್ರೋತ್ಸವವನ್ನು ಇವತ್ತಿನ ದಿವಸ ಆಚರಿಸ್ತಾ ಇದ್ದೀವಿ. ಈ ಒಂದು ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರು ಇದರ ಕೇಂದ್ರ ಕಚೇರಿಯಲ್ಲಿ ಸನ್ಮಾನ್ಯ ಅಧ್ಯಕ್ಷರಾದಂಥ ಶ್ರೀಯುತ ಜಿ ನಂಜನಗೌಡ ಸರ್ ಅವರು ಹಾಗೂ ನಮ್ಮ ಬೆಂಗಳೂರು ಪ್ರಾಂತ ನಿರ್ದೇಶಕರಾದಂಥ BS Gundu Rao sir ಅವರು ಇವತ್ತಿನ ದಿವಸ ಆಗಮಿಸಿದ್ದಾರೆ. ಅವರಿಗೂ ಮತ್ತು ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರಿಗೂ ಸಹ ಮತ್ತು ರಾಜ್ಯದ ಸಹಕಾರಿಗಳಿಗೂ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರಿಗೂ ಸಹ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಈ ಹಿನ್ನೆಲೆಯಲ್ಲಿ ಕೋರ್ತಾ ಇದೆ. ಆತ್ಮೀಯ ಸಹೋದ್ಯೋಗಿ ಮಿತ್ರರೇ, ತಮಗೆಲ್ಲ ತಿಳಿದ ಹಾಗೆ ಈ ಒಂದು ಸ್ವಾತಂತ್ರ್ಯ ದಿನೋತ್ಸವವನ್ನು ನಾವು ಪ್ರತಿ ವರ್ಷವೂ ಸಹ ಸಂಬಂಧಪಟ್ಟಂಗೆ ಒಂದು ವಿಶೇಷತೆಯಿಂದ, ವಿಜೃಂಭಣೆಯಿಂದ, ಅರ್ಥಪೂರ್ಣವಾಗಿ ಆಚರಿಸುವಂತಹ ಒಂದು ನಿಯಮವನ್ನು ನಾವು ಸಂಯುಕ್ತ ಸಹಕಾರಿಯಿಂದ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ. ಯಾಕೆ ಈ 78ನೇ ಸ್ವಾತಂತ್ರ್ಯ ದಿನೋತ್ಸವದ ಸಂಬಂಧಪಟ್ಟಂಗೆ ಅಂದರೆ, ಇಡೀ ಈಗಾಗಲೇ ನಮ್ಮ ನಿರ್ದೇಶಕರಂತ ಗುಂಡೂರಾವ್ ಸರ್ ಮಾತಾಡ್ತಾ ಸಂದರ್ಭದಲ್ಲಿ ಹೇಳಿದರು, ಇಡೀ ನಮ್ಮ ನೆರೆ ರಾಜ್ಯಗಳ ಸಂಬಂಧಪಟ್ಟಂಗೆ ಸ್ವಾಯತ್ತತೆ, ಸ್ವತಂತ್ರವನ್ನು ಸಂಬಂಧಪಟ್ಟಂಗೆ ಯಾವ ರೀತಿಯಾಗಿ ಸಂಬಂಧಪಟ್ಟಂಗೆ ಮಿಸ್ಯುಟಿಲೈಸ್ ಆಗುತ್ತೆ ಅಂತ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಭಾರತ ದೇಶ ಶ್ರೇಷ್ಠ ಭಾರತ, ವಿಕಸಿತ ಭಾರತ ಅಂತಂತ ಹೇಳಿದ್ದೀವಿ. ಈ ಸಮೃದ್ಧ ಭಾರತ, ಸಮರ್ಥ ಭಾರತ, ಶ್ರೇಷ್ಠ ಭಾರತ ಆಗುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಸಹ ಸಂಬಂಧಪಟ್ಟಂಗೆ ತಮ್ಮದೇ ಆದಂತಹ ಒಂದು ಕಾಂಟ್ರಿಬ್ಯೂಷನನ್ನು ಕೊಡಬೇಕಾಗುತ್ತೆ. ಅದಕ್ಕೆ ಇವತ್ತಿನ ದಿವಸ 40 ಕೋಟಿ ಜನಸಂಖ್ಯೆ ಇದ್ದಂಥ ಸಂದರ್ಭದಲ್ಲಿ ನಾವು ಭಾರತಕ್ಕೆ ಒಂದು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಇವತ್ತು 140 ಕೋಟಿ ನಾವು ಇವತ್ತಿನ ದಿವಸ ಜನಸಂಖ್ಯೆ ಹೊಂದಿದಂಥ ಭಾರತ ದೇಶ ಮುಂದಿನ ದಿವಸದಲ್ಲಿ ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಂಗೆ ಒಂದು ರೋಲ್ ಮಾಡೆಲ್ ಆಗಿರುವಂಥ ಒಂದು ಅಗತ್ಯತೆ ಇದೆ. ಆ ಒಂದು ನಿಟ್ಟಿನಲ್ಲಿ 78ನೇ ಸ್ವಾತಂತ್ರ್ಯ ದಿನೋತ್ಸವ ಸಂಬಂಧಪಟ್ಟಂಗೆ ಈ ಒಂದು ಸ್ವತಂತ್ರ ದಿನೋತ್ಸವ ಸಂಬಂಧಪಟ್ಟಂಗೆ ಯಾರು ನಮಗೆ ಈ ಸ್ವತಂತ್ರ ಪಡೀಲಿಕ್ಕೆ ಕಾರಣೀಕರ್ತರಾದಂಥ ಹುತಾತ್ಮರಿದ್ದಾರೆ, ಜವಾನರಿದ್ದಾರೆ, ರೈತರಿದ್ದಾರೆ, ಎಲ್ಲರೂ ಸಂಬಂಧಪಟ್ಟ ಎಲ್ಲ ವರ್ಗದವರಿಗೂ ಸಹ ಸಂಬಂಧಪಟ್ಟಂಗೆ ಸೌಹಾರ್ದ ಸಹಕಾರಿ ಕ್ಷೇತ್ರದಿಂದ ಸಂಯುಕ್ತ ಸಹಕಾರಿ ವತಿಯಿಂದ ಸಂಬಂಧಪಟ್ಟಂಗೆ ಅವರಿಗೆ ಸ್ವತಂತ್ರೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದೆ. ಅದೇ ರೀತಿಯಾಗಿ ಸೌಹಾರ್ದ ಸಹಕಾರಿ ಕ್ಷೇತ್ರ ಕರ್ನಾಟಕದಲ್ಲಿ ಸಂಬಂಧಪಟ್ಟಂಗೆ ಸ್ವಾಯತ್ತತೆ, ಸ್ವಯಂ ಆಡಳಿತ, ಸ್ವಯಂ ನಿಯಂತ್ರಣದ ಫಲವಾಗಿ ಇವತ್ತಿನ ದಿವಸ ನಾವು ರಾಜ್ಯದಲ್ಲಿ 24 ವರ್ಷಗಳನ್ನು ಪೂರೈಸಿ 25ನೇ ವರ್ಷಕ್ಕೆ ಕಾಲಿಡುವಂಥ ಸಂದರ್ಭ. ಇಲ್ಲೂ ಸಹ ಸಂಬಂಧಪಟ್ಟಂಗೆ ನಾವು ಸ್ವಾತಂತ್ರ್ಯವನ್ನು ಸಂಬಂಧಪಟ್ಟಂಗೆ ಅತ್ಯಂತ ಉತ್ತಮ ರೀತಿಯಲ್ಲಿ ಇದನ್ನು ಉಳಿಸ್ಕೊಂಡು ಹೋಗಬೇಕಾಗಿದೆ, ಬೆಳೆಸ್ಕೊಂಡು ಹೋಗಬೇಕಾಗಿದೆ. ಆ ಎಲ್ಲ ರೀತಿಯಾದಂಥ ಒಂದು ಕರ್ತವ್ಯ ಜವಾಬ್ದಾರಿಯನ್ನು ಸೌಹಾರ್ದ ಸಹಕಾರಿಗಳ ಮೇಲೆ ಇದೆ ಎಂಬುದನ್ನು ಹೇಳುವುದರ ಮೂಲಕವಾಗಿ 78ನೇ ಸ್ವಾತಂತ್ರ್ಯ ದಿನೋತ್ಸವವನ್ನು ತಮಗೆಲ್ಲರಿಗೂ ಸಹ ಶುಭ ತರಲಿ. ಈ ರಾಷ್ಟ್ರೀಯ ಹಬ್ಬವನ್ನು ಸಂಬಂಧಪಟ್ಟ ಎಲ್ಲರೂ ಸಂತೋಷ ಸಂಭ್ರಮದಿಂದ ಆಚರಿಸಲಿ ಆಗಲಿ ಅಂತೇಳಿ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದೆ. ಜೈ ಹಿಂದ್, ಜೈ ಭಾರತ್ ಮಾತಾ.
78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಇವತ್ತು ನಾವೆಲ್ಲರೂ ಕೂಡ ರಾಷ್ಟ್ರಧ್ವಜವನ್ನು ಹಾರಿಸಿ ಭಾಳಷ್ಟು ಹೆಮ್ಮೆಯಿಂದ ಭಾರತ ಮಾತೆಯ ಮತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮ ಗಾಂಧೀಜಿಯವರನ್ನು ಮತ್ತು ಸ್ವಾತಂತ್ರ್ಯ ನಂತರ ಭಾರತ ಹೇಗಿರಬೇಕು ಅಂತ ಒಂದು ಪರಿಕಲ್ಪನೆಯನ್ನು ಸಂವಿಧಾನದ ಮೂಲಕ ತಂದುಕೊಟ್ಟ ಮಹಾತ್ಮ BR Ambedkar ಅವರನ್ನು ಪೂಜಿಸುವುದರೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಬೆಂಗಳೂರಿನ ನಿರ್ದೇಶಕರು, ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಗುಂಡೂರಾವ್ರೆ, ನಮ್ಮ MD ಅವರಾಗಿರ್ತಕ್ಕಂಥ ಶರಣಗೌಡರೇ, ಭಾಗವಹಿಸಿರ್ತಕ್ಕಂಥ ಸಂಯುಕ್ತ ಸಹಕಾರಿಯ ಎಲ್ಲ ಸಿಬ್ಬಂದಿ ಮಿತ್ರರೇ ಮತ್ತು ನಮ್ಮ ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ಗುಂಡೂರಾಯರು ಮತ್ತು ಶರಣಗೌಡರು ಪ್ರಮುಖವಾದ ವಿಚಾರಗಳನ್ನು ಹೇಳಿದ್ದಾರೆ. ನಮ್ಮ ಮಾನಸಿಕತೆ 1947ಕ್ಕಿಂತ ಮುಂಚೆ ಇದ್ದ ಮಾನಸಿಕತೆ, ನಮ್ಮ ಹಿರಿಯರ ಮಾನಸಿಕತೆ ಏನಿತ್ತು, ಈಗ ನಮ್ಮ ಮಾನಸಿಕತೆ ಏನಿದೆ ಅಂತಕ್ಕಂಥದ್ದನ್ನು ಹೋಲಿಕೆ ಮಾಡಿಕೊಂಡ್ರೆ ಸಾಕು, ನಾವೆಲ್ಲಿದ್ದೇವೆ ಅಂತ ಗೊತ್ತಾಗುತ್ತೆ. ನೂರಾರು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಅನೇಕ ತ್ಯಾಗ ಬಲಿದಾನಗಳನ್ನು ಮಾಡಿದ ನಮ್ಮ ಹಿರಿಯರು ಆ ಸ್ವಾತಂತ್ರ್ಯದ ಆ ಹೋರಾಟದ ಕಿಚ್ಚು ಅದೆಲ್ಲವನ್ನೂ ಮರೆತು ಭಾಳಷ್ಟು ಆ ಸ್ವಾತಂತ್ರ್ಯದ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು. ಆದರೆ ಇವತ್ತು ಆ ಸ್ವಾತಂತ್ರ್ಯವನ್ನು ಸ್ವೇಚ್ಛೆಯಾಗಿ ತೆಗೆದುಕೊಂಡಿರ್ತಕ್ಕಂಥ ನಾವುಗಳು ಅದರ ಮಹತ್ವನೇ ನಮಗೆ ತಿಳಿದಿಲ್ಲ. ಸ್ವಾತಂತ್ರ್ಯ ಬಂದಾಗ ಒಂದು ಘನಘೋರ ಕೃತ್ಯ, ದೇಶ ವಿಭಜನೆ, ಮೂರು ದೇಶಗಳಾಗಿ ಭಾರತ, ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ. ಇವತ್ತಿನ ಬಾಂಗ್ಲಾದೇಶವೇ ಪೂರ್ವ ಪಾಕಿಸ್ತಾನ.
ಇವತ್ತು ಅಲ್ಲಿಯ ಸ್ಥಿತಿ ನೋಡಿದರೆ ಈ ಸ್ವಾತಂತ್ರ್ಯ ಯಾಕಾದರೂ ಬಂತು, ಅದೇ ಮುಂದುವರೆದಿದ್ರೆ ಒಳ್ಳೇದಿತ್ತೇನೋ ಅಂತಕ್ಕಂಥ ಪರಿಸ್ಥಿತಿ ಇದೆ. ಆ ಸ್ವಾತಂತ್ರ್ಯವನ್ನು ಭಾಳಷ್ಟು ಕೇವಲವಾಗಿ ಅದರ ಪರಿಕಲ್ಪನೆ ಇಲ್ಲದಕ್ಕಂಥ ವರ್ತನೆ ಮಾಡ್ತಕ್ಕಂಥ ಭಾರತದಲ್ಲಿ ನಾವು ಇಷ್ಟೊಂದು ಅಭಿವೃದ್ಧಿ ಮಾಡಿದರೂ ಕೂಡ ಅವೆಲ್ಲವೂ ಗೌಣ್ಯವಾಗಿರುತ್ತೆ. ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಭಾರತ ವಿಶ್ವದಲ್ಲೇ ವಿಶ್ವಪೂಜಿತ ರಾಷ್ಟ್ರ ಆಗಬೇಕು, ಒಂದು ಅಗ್ರಗಣ್ಯ ರಾಷ್ಟ್ರವೇ ಆಗಬೇಕು, ಆರ್ಥಿಕತೆಯಲ್ಲಿ ಆದಷ್ಟು ಬೇಗ ಪ್ರಪಂಚದ ಮೂರನೇ ರಾಷ್ಟ್ರವಾಗಬೇಕು ಅಂತಕ್ಕಂಥ ಸಂಕಲ್ಪ, ಜೊತೆ ಜೊತೆಗೆ ರಾಷ್ಟ್ರದ್ರೋಹದ ಕೆಲಸಗಳು ಕೂಡ ಆ ಒಳಗೊಳಗೆ ನಡೀತಕ್ಕಂಥ ಪರಿಸ್ಥಿತಿ ನೋಡಿದರೆ ಒಂದು ಕಡೆ ಆಘಾತ ಆಗುತ್ತೆ. ಎಲ್ಲಿ ಈ ಸ್ವಾತಂತ್ರ್ಯ ನಮ್ಮನ್ನು ಯಾವ ರೀತಿ ತಂದು ಕೊಟ್ಬಿಡ್ತು, ಈ ಸ್ವೇಚ್ಛಾಚಾರ ಯಾವ ರೀತಿ ಎಲ್ಲಿಗೆ ಬಂದು ನಿಲ್ಲಿಸಿದೆ ಅಂತಕ್ಕಂಥ ಪರಿಸ್ಥಿತಿ ಇದೆ. ಮುಂದೊಂದು ದಿನ ಬಹುಶಃ ಭಾರತಕ್ಕೇನಾದರೂ ಗಂಡಾಂತರ ಬಂದರೆ ಇದು ಭಾಳ ಸ್ಪಷ್ಟ ಸಂದೇಶ, ನಮ್ಮ ಹೊರಗಿನ ಯಾವ ಶಕ್ತಿನೂ ನಮ್ಮನ್ನು ಮೆಟ್ಟು ನಿಲ್ಲಕ್ಕೆ ಸಾಧ್ಯ ಇಲ್ಲ. ಏನಿದ್ರೂ ಒಳಗಿನ ದೇಶ ದ್ರೋಹಿಗಳಿಂದ ನಮ್ಮ ದೇಶ ಮತ್ತೊಂದು ಸಲ ಏನಾದರೂ ಅನಾಹುತಕ್ಕೆ ಸಂಭವಿಸ್ಬೋದೇ ವಿನಃ ಹೊರಗಿನ ಶಕ್ತಿಯನ್ನು ಅದನ್ನು ಯಾವುದೇ ರೀತಿಯಿಂದ ಹಿಮ್ಮೆಟ್ಟಿಸ್ತಕ್ಕಂಥ ಆ ಪರಿಸ್ಥಿತಿಯನ್ನು ಎದುರಿಸ್ತಕ್ಕಂಥ ಶಕ್ತಿಯನ್ನು ಇವತ್ತಿನ ಭಾರತ ಸರ್ಕಾರ ತಂದೊಡ್ಡಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಬೆಳಗ್ಗೆ ಪ್ರಧಾನಮಂತ್ರಿಯವರು ಭಾಷಣ ಮಾಡ್ತಾಯಿದ್ರು. ಸ್ವಾತಂತ್ರ್ಯ ಬಂದಾಗ 40-42 ಕೋಟಿ ಇದ್ವಿ ಜನಸಂಖ್ಯೆ, 40,000 ಅಷ್ಟೊಂದು ಸಂಖ್ಯೆ, 40 ಕೋಟಿ ಜನರು ಕೂಡ ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಬೇಕನ್ನ ಕಿಚ್ಚಿತ್ತು ಅಂತಕ್ಕಂಥದ್ದು. ಇವತ್ತು ಅದರ ಮೂರುವರೆಯಷ್ಟು ಬೆಳೆದೀವಿ, 140 ಕೋಟಿ. ಸ್ವಾತಂತ್ರ್ಯ ಬಂದಾಗ 40 ಕೋಟಿ, ಕೇವಲ 78 ವರ್ಷದಲ್ಲಿ ಅದರ ಮೂರುವರೆಯಷ್ಟು ನಮ್ಮ ಜನಸಂಖ್ಯೆ. ಇದು ಹೆಚ್ಚು ಕಡಿಮೆ ವಿಶ್ವದ ಅತಿ ಹೆಚ್ಚಿನ ಜನಸಂಖ್ಯೆ. ಯಾಕೆಂದರೆ ಈಗಿರ್ತಕ್ಕಂಥದ್ದೇ ಜಾಸ್ತಿ, ಬೇರೆಲ್ಲ ದೇಶಕ್ಕಿಂತ ಜನಸಂಖ್ಯೆ ನಮಗಿದೆ. ಆದರೆ ನಮ್ಮಲ್ಲಿ ಆ ಜನಸಂಖ್ಯೆನೇ ಒಂದು ದೊಡ್ಡ ಸಮಸ್ಯೆಯಾಗಿ ನಾವು ಬರೋದರಲ್ಲಿ ಯಾವುದೇ ಸಂದೇಹ ಇಲ್ಲ ಬಂಧುಗಳೇ. ಅದೇ ರೀತಿ ನಾವೇನು ಇವತ್ತು ಅವರು ವಿಕಸಿತ ಭಾರತ ಅಂತಕ್ಕಂಥದ್ದಕ್ಕೆ ಇವತ್ತು ಏನೇನು ನಾವು ಭಾರತ ದೇಶದಿಂದ ಭಾರತ ದೇಶಕ್ಕೋಸ್ಕರ ವಿದೇಶದಲ್ಲಿ ಏನೇನು ಆಮದು ಮಾಡಿಕೊಳ್ತೀವೋ ಅವೆಲ್ಲವೂ ಕೂಡ ನಾವು ಸ್ವಾವಲಂಬಿಯಾಗಿ ನಮ್ಮ ದೇಶದಲ್ಲೇ ಉತ್ಪನ್ನ ಆಗಬೇಕು. ಭಾರತದಲ್ಲಿರ್ತಕ್ಕಂಥ ಅನೇಕ ವಿದ್ಯಾವಂತರು ಪರದೇಶದಲ್ಲಿ ಹೋಗಿ ಅಲ್ಲಿಯ ಉತ್ಪಾದನೆಗೆ, ಅಲ್ಲಿಯ ಆರ್ಥಿಕ ಬೆಳವಣಿಗೆಗೆ ಏನು ಕಾರಣೀಭೂತರಾಗಿದ್ದಾರೆ, ಅವರೆಲ್ಲರೂ ಕೂಡ ಭಾರತದಲ್ಲಿಯೇ ನಿಮ್ಮ ಜೀವನವನ್ನು ಕಂಡುಕೊಳ್ಳಿ, ಭಾರತವನ್ನು ಒಂದು ಉತ್ತುಂಗಕ್ಕೆ ತೆಗೆದುಕೊಳ್ಳಿಕ್ಕೆ ಹೋಗಿ ಮುಂದಿನ 2047, ಇನ್ನೇನು ಭಾಳ ದಿವಸ ಇಲ್ಲ, ಇನ್ನು 22-23 ದೇಶದಲ್ಲಿ ವರ್ಷದಲ್ಲಿ ಇವತ್ತು ಅಭಿವೃದ್ಧಿಶೀಲ ರಾಷ್ಟ್ರ ಆಗಬೇಕಂತಕ್ಕಂಥ ಕನಸು.
ಅಭಿವೃದ್ಧಿ ರಾಷ್ಟ್ರ ಅಭಿವೃದ್ಧಿ ಹೊಂದುತ್ತಿರುವ ದೇಶ ಆಗಿ ನಾವಿನ್ನು ಮುಂದುವರಿಯೋದು ಬೇಡ, ಅಭಿವೃದ್ಧಿ ಹೊಂದಿದ ದೇಶವಾಗಿ ಮುಂದುವರಿಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಕೇವಲ ಆರ್ಥಿಕವಾಗಿ ಅವರು ಅಭಿವೃದ್ಧಿ ಬಯಸಿಲ್ಲ ನರೇಂದ್ರ ಮೋದಿಯವರು. ನಾವು ದೇಶಾಭಿಮಾನ ಬೆಳೆಸ್ಕೊಳ್ಬೇಕು, ದೇಶಕ್ಕೋಸ್ಕರ ಬದುಕಬೇಕು. ಈ ಮಟ್ಟದ ಏನು ನಮ್ಮ ಹಿಂದಿನ ಚಿಂತಕರೇನಿದೆ, ಈ ಭಾರತ ಪುಣ್ಯಭೂಮಿಯ ಪರಿಕಲ್ಪನೆ ಏನಿತ್ತು, ನಾವೆಲ್ಲರೂ ಕೂಡ ದೇಶಕ್ಕೋಸ್ಕರ ಹೋರಾಡಬೇಕು, ದೇಶಕ್ಕೋಸ್ಕರ ಬದುಕಬೇಕು ಅಂತಕ್ಕಂಥ ಕರೆಯನ್ನು ಅವ್ರು ಕೊಟ್ಟಿದ್ದಾರೆ ಬಂಧುಗಳು. ಇವತ್ತು ಇಸ್ರೇಲ್ ನೋಡಿದ್ದೀವಿ, ಒಂದು ಸಣ್ಣ ದೇಶ, ಪುಟ್ಟ ದೇಶ. ನಮ್ಮಲ್ಲಿ ಇವತ್ತು ದೇಶದಲ್ಲಿ ಯುದ್ಧದಲ್ಲಿ ಭಾಗವಹಿಸ್ತಕ್ಕಂಥ ನಮ್ಮ ಸೈನಿಕರು ಹೋರಾಡ್ತಾ ಇರ್ತಾರೆ, ಗೆಲ್ತಾರೆ, ಸೋಲ್ತಾರೆ, ಸಾಯ್ತಾರೆ. ಅದನ್ನು ಜಸ್ಟ್ ನಮಗೆ ಒಂದು ಮೊರಕು ಕೂಡ ನಮಗೆ ಬರಲ್ಲ. ಆದರೆ ಇಸ್ರೇಲಿನಲ್ಲಿ ಜನರನ್ನ ಹೇಗೆ ತಯಾರಿ ಮಾಡಿದ್ದಾರೆ ಅಂತಕ್ಕಂಥದ್ದರೆ ಪ್ರತಿಯೊಬ್ಬನೂ ಯೋಧ. ಭಾರತದಲ್ಲಿರ್ತಕ್ಕಂಥ ಇಸ್ರೇಲಿಗರು ಯುದ್ಧ ಬಂತು ಅಂದಾಗ ನಗ್ತಾ ನಗ್ತಾ ಆ ದೇಶಕ್ಕೆ ಹೋಗಿ ಯುದ್ಧದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಉದಾಹರಣೆ ನಾವು ನೋಡಿದ್ದೀವಿ. ಆದರೆ ನಮ್ಮ ಪರಿಸ್ಥಿತಿ ಹಾಗಿಲ್ಲ. ಯಾರ ಇದನ್ನು ಬಿಡು, ಅವ್ನು ಸಾಯ್ತಾನೆ, ನಮಗೆ ಯಾಕೆ ಬೇಕು, ನಾವು ಆರಾಮದೀವಿ ಅಂತಕ್ಕಂಥ ಪರಿಸ್ಥಿತಿ ನಮ್ಮಲ್ಲಿದೆ. ಈ ಮಾನಸಿಕತೆ ನಮಗೆ ಬೇಕಾಗಿದೆ ಇವತ್ತು. ಇವತ್ತು ನಾವು ಶ್ರೀಮಂತ ರಾಷ್ಟ್ರ ಆಗೋದು ದೊಡ್ಡದಿಲ್ಲ, ದೇಶಾಭಿಮಾನ ಹೊಂದಿರತಕ್ಕಂಥ ಶ್ರೀಮಂತ ರಾಷ್ಟ್ರ ಆಗಬೇಕು ಅಂತಕ್ಕಂಥದ್ದು ನಮ್ಮ ಹೆಮ್ಮೆಯ ಪ್ರಧಾನಿಗಳ ಪರಿಕಲ್ಪನೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ಹಂತದಲ್ಲಿ ನಮ್ಮ ಸಹಕಾರಿ ಕ್ಷೇತ್ರಕ್ಕೂ ಹೇಳ್ತಾರೆ, ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನಾವು ಪುರುಷರು ಮತ್ತು ಮಹಿಳೆಯರು ಸಮಾನವಾಗಿ ಭಾಗವಹಿಸಬೇಕು, ಎಲ್ಲ ಅಧಿಕಾರನೂ ಕೂಡ ಹಂಚಿಕೆ ಆಗಬೇಕು, ಯುವಕರು ಮುಂದಿನ ಪ್ರಜೆಗಳು, ಅವರಿಗೆ ಸರಿಯಾದ ಮಾರ್ಗದರ್ಶನ ಮಾಡಬೇಕು ಅಂತಕ್ಕಂಥ ಒಂದು ಚಾಲೆಂಜನ್ನು, ಒಂದು ಕರೆಯನ್ನು ಅವ್ರು ನಮಗೆ ಕೊಟ್ಟಿದ್ದಾರೆ. ಬಂಧುಗಳೇ, ನಾವೆಲ್ಲರೂ ಕೂಡ ಇವತ್ತು ದೇಶಕ್ಕೋಸ್ಕರ ಬದುಕಿದರೆ, ದೇಶ ಇದ್ದರೆ ನಾವೆಲ್ಲರೂ ಇರ್ತೀವಿ, ನಾವೆಲ್ಲರೂ ನೆಮ್ಮದಿ ಇರ್ತೀವಿ. ದೇಶನೇ ಇಲ್ಲ, ದೇಶನೇ ದೇಶದ್ರೋಹಿಗಳಿಂದ ತುಂಬಿಕೊಂಡಾಗ ಇವತ್ತಿನ ಬಾಂಗ್ಲಾದೇಶದ ಪರಿಸ್ಥಿತಿನಲ್ಲಿ, ಇವತ್ತಿನ ಪಾಕಿಸ್ತಾನದ ಪರಿಸ್ಥಿತಿಯನ್ನು ನೋಡಿದ್ರೆ ನಮಗೆ ಅರ್ಥ ಆಗುತ್ತೆ. ಭಾಳ ದಿನ ಇಲ್ಲ ಆ ಪರಿಸ್ಥಿತಿ ಅಂತಕ್ಕಂಥದ್ದು ಅನೇಕ ವಿಚಾರವಾದಿಗಳು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಮಕ್ಕಳು ನಮ್ಮ ಶ್ರೀಮಂತಿಕೆ ಜೊತೆಗೆ ನಮ್ಮ ಆತ್ಮಾಭಿಮಾನ, ದೇಶದ ಬಗ್ಗೆ ಗೌರವ, ದೇಶಕ್ಕಾಗಿ ನಾವು ನಮಗೋಸ್ಕರ ದೇಶ ಅಂತಕ್ಕಂಥ ಪರಿಕಲ್ಪನೆ. ನಾವು ಸಹಕಾರ ಸಂಘದಲ್ಲಿ ಏನು ಹೇಳ್ತಾ ಇದ್ದೀವಿ, ನಾವು ಎಲ್ಲರಿಗಾಗಿ ಎಲ್ಲರೂ ನಮಗಾಗಿ ಅಂತಕ್ಕಂಥ ಅದೇ ಪರಿಕಲ್ಪನೆ ದೇಶದ ಬಗ್ಗೆ ಇಟ್ಕೊಳ್ಬೇಕಾಗಿದೆ. ನಮ್ಮೆಲ್ಲರ ಬದುಕು ಸಾರ್ಥಕವಾಗಬೇಕಂದ್ರೆ ದೇಶದೊಂದಿಗೆ ನಾವು ಬದುಕಿದರೆ, ದೇಶದ ಜೊತೆಗೆ ನಾವು ಬಾಳಿದ್ರೆ ಮಾತ್ರ ಅದು ಮುಂದಿನ ನಮ್ಮ ಪೀಳಿಗೆ ಇನ್ನಷ್ಟು ದಿನ ಉಳಿತದೆ. ಇಲ್ಲಾಂದರೆ ಅವನತಿಯ ಕಾಲ ಭಾಳ ದೂರ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಹೀಗಿದೆ ಬಂಧುಗಳೇ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಈ ಸಹಕಾರ ಕ್ಷೇತ್ರದ ಪ್ರೇರಣೆ ಪಡೆದು, ಯಾಕೆಂದರೆ ದೇಶಕ್ಕೋಸ್ಕರ, ಸಾಮೂಹಿಕ ನಾಯಕತ್ವಕ್ಕೋಸ್ಕರ ಎಲ್ಲ ಜನರ ಚಿಂತನೆಯನ್ನು ಮಾಡಲಿಕ್ಕೆ ಇನ್ನೊಂದು ಅವಕಾಶ. ರಾಜಕೀಯದಲ್ಲಿ ಸಾಮರಸ್ಯ ತರಬೇಕು, ಒಂದಾಗಬೇಕು ಅಂತಕ್ಕಂಥ ಪರಿಕಲ್ಪನೆಯಿಂದ ಮುಂದುವರಿಯೋದು ಒಂದು ವಿಧ. ಇನ್ನೊಂದು ಸಹಕಾರ ಕ್ಷೇತ್ರ ಅಂತ ಇದೆಯಲ್ಲ, ಇದು ನಾವು ಇಂಡಿಪೆಂಡೆಂಟಾಗಿ ಎಲ್ಲರನ್ನು ಸಮಾನತೆಯಿಂದ ನೋಡ್ಕೊಳ್ತಕ್ಕಂಥ, ಎಲ್ಲರೊಂದಿಗೂ ಬದುಕ್ತಕ್ಕಂಥ, ಎಲ್ಲರ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥ ಒಂದು ಅವಕಾಶ ನಮಗೆ ಭಗವಂತ ಕಲ್ಪಿಸಿದಾನೆ ಈ ಸಹಕಾರ ಕ್ಷೇತ್ರದಲ್ಲಿ, ಈ ಸಹಕಾರ ಚಳುವಳಿನಲ್ಲಿ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ದೇಶದ ಅಭಿವೃದ್ಧಿಗೆ, ದೇಶದ ಜನರ ಒಂದು ಆತ್ಮಾಭಿಮಾನ ಹೆಚ್ಚಿಸಲಿಕ್ಕೆ ನಾವೆಲ್ಲರೂ ಬದುಕೋಣ ಅಂತಕ್ಕಂಥ ಆಶಯ ವ್ಯಕ್ತಪಡಿಸಿ ಈ 78ನೇ ಸ್ವಾತಂತ್ರ್ಯೋತ್ಸವ ನಿಮ್ಮೆಲ್ಲರ ಮತ್ತು ಇಡೀ ದೇಶದ ಜನರ ಬದುಕಿಗೆ ಪ್ರೇರಣಾದಾಯಕವಾಗಿರಲಿ. ಹಿಂದಿನ ಯೋಧರ, ಹಿಂದಿನ ಚಳುವಳಿಕಾರರ, ಹಿಂದಿನ ರಾಷ್ಟ್ರಕ್ಕಾಗಿ ದೇಹವನ್ನೇ ಅರ್ಪಿಸಿದ ಅನೇಕ ಮಹನೀಯರ ಬದುಕನ್ನು ನೋಡಿ ಅದರ 1% ಕೂಡ ನಾವು ನಮ್ಮ ಮನಸ್ಸು ಮತ್ತು ದೇಹವನ್ನು ಅರ್ಪಣೆ ಮಾಡೋಣ ಅಂತಕ್ಕಂಥ ಒಂದು ಆಶೆಯನ್ನು ವ್ಯಕ್ತಪಡಿಸ್ತಾ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರ.
ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತದ ಸಹಕಾರಿ ಸೌಧದಲ್ಲಿ ಆಯೋಜಿಸಿದಂತಹ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಆಚರಣೆ ಅದ್ಧೂರಿಯಾಗಿ ಆಯಿತು. ಈ ಒಂದು ಕಾರ್ಯಕ್ರಮದ ಎಲ್ಲ ವಿವರವನ್ನು ನೀವು ಸಹ ನೋಡಿದ್ರಿ. ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.